ಈ ಕಳೆದ 2.5 ವರ್ಷದಲ್ಲಿ ಅಭಿವೃದ್ಧಿಗೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಗಮನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಿಮ್ಮಗಳಲ್ಲೂ ಮಾಹಿತಿ ಇದೆ. ಇಲಾಖಾವಾರು ಬಜೆಟ್ನ ಅನುದಾನ ಏನಿದೆ, ಎಷ್ಟು ಪರ್ಸೆಂಟೇಜು ಅವರು ಖರ್ಚು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅಪ್ ಟು ನವೆಂಬರ್ವರೆಗೆ ಬಹಳ ದಯನೀಯ ಸ್ಥಿತಿನಲ್ಲಿದ್ದಾರೆ. ಕೆಲವು ಇಲಾಖೆಗಳು 10% ಸಹ ರೀಚ್ ಆಗಿಲ್ಲ. ಅದರಲ್ಲಿ ಒಂದು ವಸತಿ ಇಲಾಖೆಯಲ್ಲಿ ಹೇಳೋದಾದರೆ ಅನುದಾನ ಅಂತ ಘೋಷಣೆ ಮಾಡಿದ್ರಲ್ಲಿ 10% ಇನ್ನೂ ರೀಚ್ ಮಾಡದೇ ಇರತಕ್ಕಂಥದ್ದು ಏನಿದೆ, 40-45% ಮೇಲೆ ಯಾವುದೇ ಇಲಾಖೆ ಇವತ್ತು ಆ ಗುರಿ ಮುಟ್ತಕ್ಕಂಥ ಕೆಲಸ ಮಾಡಲಿಲ್ಲ.
ಕಿಲೋಮೀಟರ್ಸ್.
ಇನ್ನು ತೆರಿಗೆ ಸಂಗ್ರಹದಲ್ಲಿ ಹಲವಾರು ರೀತಿಯಲ್ಲಿ ಜನಸಾಮಾನ್ಯರ ಮೇಲೆ ದೊಡ್ಡ ಮಟ್ಟದಲ್ಲಿ ತೆರಿಗೆ ವಿಧಿಸಿದ್ರು, ಆ ತೆರಿಗೆ ಸಂಗ್ರಹದಲ್ಲೂ ಫೇಲ್ಯೂರ್ ಆಗಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ ಸುಮಾರು ಈ ವರ್ಷದ ಆರ್ಥಿಕ ವರ್ಷದಲ್ಲಿ ಇವರ ನಿರೀಕ್ಷೆ ಏನಿತ್ತು ತೆರಿಗೆ ಸಂಗ್ರಹದಲ್ಲಿ 15,000 ಕೋಟಿ ಡೆಫಿಸಿಟ್ ಆಗುತ್ತೆ ಅಂತಕ್ಕಂಥದ್ದು ಇವತ್ತಿನ ಒಂದು ಮಾಹಿತಿಗಳಿದೆ. ಇನ್ನು 2.5 ವರ್ಷದಲ್ಲಿ ಶಿಕ್ಷಣ ಇಲಾಖೆಗೆ ಬಂದರೆ ಶಾಲಾ ಕಟ್ಟಡಗಳ ಏನು ಸಮಸ್ಯೆಗಳಿದೆ, ಪ್ರತಿನಿತ್ಯ ಮಾಧ್ಯಮದ ಸ್ನೇಹಿತರು ನೀವು ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇಂಥ ಒಂದು ಪರಿಸ್ಥಿತಿಗಳಲ್ಲೂ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಆದರೆ ನೀವು ಸರ್ಕಾರದ ಗಮನ ಸೆಳೆಯತಕ್ಕಂಥದ್ದಕ್ಕೂ ಈ ಸರ್ಕಾರದಲ್ಲಿ ಗಂಭೀರವಾದಂಥ ತೀರ್ಮಾನಗಳು ನಾವು ಕಾಣ್ತಾ ಇದ್ದೀವಿ.
MML.
ಇನ್ನು ಶಿಕ್ಷಣ ಇಲಾಖೆಯಲ್ಲಿ 65,000 ಶಿಕ್ಷಕರ ನೇಮಕ ಏನಾಗಬೇಕಾಗಿದೆ, ಕೊರತೆ ಏನಿದೆ, 65,000 ಶಿಕ್ಷಕರನ್ನ ನೇಮಕಾತಿಯನ್ನೇ ಮಾಡಿಲ್ಲ. ಹಲವಾರು ಶಾಲೆಗಳಲ್ಲಿ ಒಬ್ಬ ಶಿಕ್ಷಕನ ಬಿಟ್ಟರೆ
ಡಿಗ್ರಿ.
ಶಿಕ್ಷಕರುಗಳೇ ಇಲ್ಲ. ಈಗ ಅದೇನೋ ಡಿಗ್ರಿ ಲೆಕ್ಚರರ್ಸ್ಗೂ 6ನೇ ತರಗತಿ 7ನೇ ತರಗತಿ ಪಾಠ ಮಾಡಬೇಕು ಅಂತ ಹೊರಟಿರ್ಬೇಕು PU ಅವರಿಗೆ.
PUನವರಿಗೆ. ಹಾಂ, ಲೆಕ್ಚರರ್ಸಿಗೆ.
ಶಿಕ್ಷಣ ಇಲಾಖೆಯಲ್ಲಿ 2 ವರ್ಷದಿಂದ ಹೇಳಿದ್ದಾರೆ, ಅದೇನೋ ಪಬ್ಲಿಕ್ ಶಾಲೆಗಳನ್ನು 1,000 ತೆರಿತೀವಿ, 1,000 ತೆರಿತೀವಿ ಇದು ಹೇಳ್ತಾನೆ ಇದ್ದಾರೆ. ದುಡ್ಡೆಲ್ಲಿ ಇಟ್ಕೊಂಡವರೇ ಗೊತ್ತಿಲ್ಲ. ಅದೇನೋ ಮೊನ್ನೆ ಹೇಳಿದ್ದಾರೆ, ಒಂದು CSR ಫಂಡನ್ನು ಶಿಕ್ಷಣ ಇಲಾಖೆಯ ಪಬ್ಲಿಕ್ ಶಾಲೆಗಳಿಗೆ ಸಂಗ್ರಹ ಮಾಡಿ 1,000 ಪಬ್ಲಿಕ್ ಶಾಲೆ ಕಟ್ತೀವಿ ಅಂತ ಹೇಳಿದ್ದಾರೆ. ಇದೇನೋ ಮತ್ತೆ ಆ CSR fund policy ಏನಿದೆ, ರಾಜ್ಯದಲ್ಲಿರ್ತಕ್ಕಂಥ ಕೈಗಾರಿಕೆಗಳು, ಕೈಗಾರಿಕೋದ್ಯಮಗಳು ರಾಜ್ಯದ ಯೋಜನೆಗಳಿಗೆ CSR ಫಂಡನ್ನು ಕೊಡಬೇಕು, ಈ ಒಂದು ಪಾಲಿಸಿಯನ್ನು ಹೊಸದಾಗಿ ತರಲಿಕ್ಕೆ ಏನೋ ತೀರ್ಮಾನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. CSR fund ಮುಖ್ಯಮಂತ್ರಿಗಳು ಸರ್ಕಾರವೇ ಹೇಳಿದೆ, ಬೇರೆ ಯಾರು ಹೇಳಿರೋದಲ್ಲ. ಸರ್ಕಾರದಿಂದ ಮೊನ್ನೆ ಕ್ಯಾಬಿನೆಟ್ಗೆ ಒಂದು ಪಾಲಿಸಿ ತರಬೇಕು ಅಂತ ಹೇಳಿ ಮತ್ತೆ ಅದನ್ನೇನೋ ಮುಂದಿನ ಕ್ಯಾಬಿನೆಟ್ಗೆ ಡೆಫರ್ ಮಾಡಿದ್ದೀವಿ ಅಂತಲೂ ಹೇಳಿದ್ದಾರೆ. CSR ಫಂಡ್ನಿಂದ ಅಲ್ಲಿಗೆ 1,000 ಶಾಲೆಗಳನ್ನು ಇವರು ಎಷ್ಟರ ಮಟ್ಟಿಗೆ ಕ್ವಾಲಿಟಿ ಎಜುಕೇಷನ್ ತರ್ತಾರೆ ಅಂತಕ್ಕಂಥದ್ದು ಕಾದ್ ನೋಡೋಣ. ಅಂದರೆ ನಾನು ಈ ರಾಜ್ಯದಲ್ಲಿ ಅವ್ರ ಜೊತೆನೂ ಸರ್ಕಾರ ಮಾಡಿದ್ದೇನೆ, ಈಗಿನ ನಮ್ಮ ಮೈತ್ರಿ ಪಕ್ಷ BJP ಜೊತೆನೂ ಸರ್ಕಾರ ಮಾಡಿದ್ದೇನೆ. ನಾನು ಇದ್ದಾಗಂತೂ ಯಾವುದೇ ರೀತಿಯಲ್ಲಿ CSR fund ಅಂತ ನೋಡಕ್ಕೆ ಹೋಗಲಿಲ್ಲ. ಸರ್ಕಾರದ ಜನತೆಯ ತೆರಿಗೆ ಹಣವನ್ನೇ ಕೊಟ್ಟಿದ್ದೇನೆ. 2006-7ರಲ್ಲೂ ನೂರಾರು ಶಾಲೆಗಳನ್ನು, ಹೈಸ್ಕೂಲ್ಗಳು, first grade college, second grade college, PUCಗಳು, ವಸತಿ ಶಾಲೆಗಳು, ಅದಕ್ಕೆಲ್ಲ ಹಣ ಒದಗಿಸ್ಕೊಟ್ಟಿದ್ದೀವಿ ನಮ್ಮ ಕಾಲದಲ್ಲಿ.
ವಸತಿ ಶಾಲೆ.
ಬರೀ ಶಾಲೆ ಘೋಷಣೆ ಮಾಡಿದ್ದಲ್ಲ. ಈ ಕಳೆದ 15-16 ವರ್ಷದಲ್ಲಿ ಇವ್ರುಗಳು ಯಾವ ಥರ ನಡ್ಕೊಂಡಿದ್ದಾರೆ ಅನ್ನೋದು ಮಾಹಿತಿಗಳು ಇಲ್ಲ. ಇವ್ರ ಜೊತೆ ಸರ್ಕಾರ ಮಾಡಿದಾಗಲೇ ನಾನು ಪಬ್ಲಿಕ್ ಶಾಲೆ ಘೋಷಣೆ ಮಾಡಿದ್ದು. ಕಾಂಗ್ರೆಸ್ ಸರ್ಕಾರ ಪಕ್ಷದ ಜೊತೆ ಸರ್ಕಾರ ಮಾಡಿದಾಗಲೇ
ದುಡ್ಡು ಇಟ್ಕೊಂಡು ಕೊಟ್ಟಿದ್ದೀವಿ.
ನಾನು ಏನೋ ಒಂದು ಪಬ್ಲಿಕ್ ಶಾಲೆಗಳ ಮುಖಾಂತರ ಹಳ್ಳಿಯ ಮಕ್ಕಳು, ಬಡ ಕುಟುಂಬದ ಮಕ್ಕಳು ಸಹ ಶ್ರೀಮಂತ ಮಕ್ಕಳ ರೀತಿಯ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದು. ಅದಕ್ಕೋಸ್ಕರಲೇ ಆ ಯೋಜನೆ ತಂದಿದ್ದು. ಆಗ ಹಣನೂ ಬಿಡುಗಡೆ ಮಾಡಿದ್ದೀನಿ ನಾನು. ಇಲ್ಲಿ ಇವತ್ತೇನಾಗ್ತಿದೆ, ನಾನು ಅದಕ್ಕೆ ಹೇಳಿದೆ, ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಇಲಾಖಾವಾರು ನೀವು ಲೆಕ್ಕ ತೆಗೆದ್ರೆ ಯಾವುದೇ ಇಲಾಖೆ ಈ ಬಾರಿ 100% ಅನುದಾನ ಕೊಟ್ಟಿರ್ತಕ್ಕಂಥದ್ದು ಖರ್ಚು ಮಾಡತಕ್ಕಂಥ ಪರಿಸ್ಥಿತಿ ಇಲ್ಲ ಇವರು.
ಪರ್ಸೆಂಟ್
ಇನ್ನು ಇವರ 2 ವರ್ಷದ ಸಾಧನೆ ಹೇಳ್ತಾರೆ, ನಾವು ಕೊಟ್ಟ ಮಾತು ಉಳಿಸ್ಕೊಂಡಿದ್ದೇವೆ, ಗ್ಯಾರಂಟಿ ಸ್ಕೀಮ್ಗಳು ನಮ್ಮದು ದೇಶಕ್ಕೆ ಮಾದರಿ, ಇದೆಲ್ಲ ಪ್ರತಿನಿತ್ಯ ಹೇಳ್ತಾರೆ. 2.5 ವರ್ಷದಿಂದ ಸರ್ಕಾರದ ಯಾವುದೇ ಜಾಹೀರಾತು ಕೊಟ್ಟರೂ ಕೆಳಗಡೆ 5 ಗ್ಯಾರಂಟಿ ಸ್ಕೀಮ್ಗಳದು ಪ್ರಿಂಟ್ ಆಗಲೇಬೇಕು, ಯಾವುದೇ ಜಾಹೀರಾತು ಕೊಟ್ಟರು. ನನಗೇನು ಅಸೂಯೆ ಇಲ್ಲ.
ನಾಡಿನ ಜನತೆಯ ತೆರಿಗೆ ಹಣದಲ್ಲಿ ಅವರು ಯಾವುದೇ ರೀತಿ ಸ್ಕೀಮ್ಗಳನ್ನು ಕೊಟ್ಟು ಕುಟುಂಬಗಳ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥದ್ರಲ್ಲಿ ಯಶಸ್ವಿ ಆದರೆ ನಾನೇ ಪ್ರಥಮವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸರ್ಕಾರ ದುಡ್ಡನ್ನು ಸ್ವೇಚ್ಛಾಚಾರವಾಗಿ ಖರ್ಚು ಮಾಡಿದ್ದಾರೆ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಇದು ನಾನು ಎಂದೂ ಸಹ ಹೇಳಿಲ್ಲ. ಈ 2.5 ವರ್ಷದ ಅವರ ಆಡಳಿತದಲ್ಲಿ ಖಜಾನೆ ಖಾಲಿ ಆಗಲಿಕ್ಕೆ ನಮ್ಮ ನಾಡಿನ ಜನತೆ ಎಂದೂ ಸಹ ಬಿಟ್ಟುಕೊಟ್ಟಿಲ್ಲ. ಖಜಾನೆಯನ್ನು ತುಂಬಿಸ್ತಕ್ಕಂಥದ್ರಲ್ಲಿ ನಾಡಿನ ಪ್ರತಿ ಕುಟುಂಬಗಳ ಪಾಲೇನಿದೆ, ಪ್ರಾಮಾಣಿಕವಾಗಿ ತೆರಿಗೆ ರೂಪದಲ್ಲಿ ಸರ್ಕಾರದ ಖಜಾನೆ ತುಂಬಿಸ್ತಕ್ಕಂಥದ್ದಕ್ಕೆ ಯಾವ ರೀತಿ ಜನತೆ ಸ್ಪಂದಿಸಿದ್ದಾರೆ, ಅದಕ್ಕೆ ಸರಿಸಮನಾಗಿ ಈ ಸರ್ಕಾರ ಆ ಹಣವನ್ನು ಗುಣಾತ್ಮಕವಾಗಿ ಬಳಕೆ ಮಾಡ್ಕೊಂಡಿದ್ದಾರ, ಇದು ಪ್ರಶ್ನೆ. ಕೆಲವು ಕುಟುಂಬಗಳಲ್ಲಿ 2,000 ರೂಪಾಯಿನ ಯೋಜನೆ ಏನಿದೆ, ಬುದ್ಧಿವಂತಿಕೆಯಿಂದ ಒಂದು 10,000 5,000, ಏಕೆಂದರೆ ಒಂದೇ 3 ತಿಂಗಳು 4 ತಿಂಗಳಿಗೆ ಒಂದು ಬಾರಿ ಕೊಡ್ತಾರೆ. 6,000 ರೂಪಾಯಿನ ಒಂದೇ ಸಲ ಬ್ಯಾಂಕ್ ಹಾಕ್ತೀವಿ ಅಂತಾನೆ. ಅದರಿಂದ ಏನಾದರೂ ಬಳಕೆ ಮಾಡ್ಕೊಳ್ಳೋರು ಪಾಪ ಕೆಲವು ಕುಟುಂಬ ಇದ್ದಾರೆ. ಆ 6,000 ದೊಡ್ಡದೇ ಅವರಿಗೆ, 2,000 ಕೊಡೋದು ದೊಡ್ಡದಿರ್ತದೆ ಕೆಲವು ಕುಟುಂಬಗಳಿಗೆ. ನಾನು ಅದನ್ನು ಭಾಳ ಸಣ್ಣ ಮಟ್ಟದಲ್ಲಿ ಟೀಕೆ ಮಾಡೋಕ್ಕೆ ಹೋಗಲ್ಲ. ಅದರಿಂದ ಇದು ಎಷ್ಟು ವರ್ಷ ಇದೇ ಥರ ಹೋಗ್ತೀರಿ? ಕ್ಯಾಪಿಟಲ್ ಅಸೆಟ್ನ ಎಷ್ಟು ಮಟ್ಟಿಗೆ ಮಾಡಿದ್ದೀರಿ? ಕ್ಯಾಪಿಟಲ್ ಅಸೆಟನ್ನು ಯಾವ ನೀರಾವರಿ ಯೋಜನೆಗಳಿಗೆ ಇವತ್ತು ನಾವೀಗ ಆಗಲೇ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಬಹಳ ಹಿಂದಿದ್ದೇವೆ. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಇವರಿಗೆ. ಇವತ್ತು ನೀರಾವರಿ ಸಚಿವರು ಅಲ್ಲಿಂದ ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಇಲಾಖೆಯನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ನೀರಾವರಿ ಇಲಾಖೆಯ ಯೋಜನೆಗಳಿಗಿಂತ ಬೆಂಗಳೂರಿನ ಹೆಸರುಗಳನ್ನು ಬದಲಾವಣೆ ಮಾಡಿಕೊಂಡು ಬೆಂಗಳೂರಿನಲ್ಲಿ ಏನು ಸಂಪಾದನೆ ಮಾಡ್ಬೋದು ಸರ್ಕಾರಕ್ಕಲ್ಲ, ಬೇರೆ ರೀತಿ ವೈಯಕ್ತಿಕವಾಗಿ ಸಂಪಾದನೆ ಏನು ಮಾಡ್ಬೋದು ಆ ಕಡೆ ಅವರಿಗೆ ಹೆಚ್ಚಿನ ಗಮನ ಇದೆ. ಅದ್ರ ಜೊತೆಗೆ ಅದೇನೋ ಮುಖ್ಯಮಂತ್ರಿ ಸ್ಥಾನ ನೀವು ಪ್ರತಿನಿತ್ಯ ತೋರಿಸ್ತೀರಿ, ಇಬ್ಬರನ್ನು ಕೂರಿಸಿ, ಇಬ್ಬರು ಆ ಸ್ಥಾನ ನೋಡ್ಕೊಂಡು ಕೂತವ್ರ ಚೇರ್ನ. ಇನ್ನು ನಾವು ಎಷ್ಟು ವರ್ಷ ಈ ನಾಡಿನ ಜನ ಅಂದರೆ ನೀವು ತೋರಿಸ್ತಾ ಇರೋದು ನೋಡಿದಾಗ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಸ್ಥಾನ ಖಾಲಿಯಾಗಿದೆ, ಆ ಚೇರಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಈ ಸರ್ಕಾರ ನಿಷ್ಕ್ರಿಯವಾಗಿದೆ ಅಂತಕ್ಕಂಥ ಅರ್ಥ ನೀವೇನಾದರೂ ಟಿವಿಗಳಲ್ಲಿ ಸೆಂಟರ್ನಲ್ಲಿ ಖಾಲಿ ಚೇರಿಟ್ಟು ಆ ಕಡೆ ಈ ಕಡೆ ಕೂರಿಸಿ ಅವರಿಬ್ಬರನ್ನ ಪ್ರತಿದಿನ ತೋರಿಸ್ತೀರಿ.
ಅದ್ರ ಬಗ್ಗೆ ಇವರು ಈ ಎರಡು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಅದನ್ನು ನೋಡಾದ್ರೂ ಅವ್ರ ಜವಾಬ್ದಾರಿ ಎಲ್ಲಿ ಎಡವಿದ್ದೇವೆ ಅಂತಕ್ಕಂಥ ನೀವು ಪ್ರತಿನಿತ್ಯ ಏನು ಕ್ಷಣ ತೋರಿಸ್ತೀರಿ, ಸ್ವಲ್ಪ ಬದಲಾವಣೆನಾದರೂ ಮಾಡ್ಕೋಬೇಕಲ್ಲ, ಅದೇನೂ ಇಲ್ಲ. ಆಮೇಲೆ ಒಂದು ರಾಷ್ಟ್ರೀಯ ಪಕ್ಷ ಅಂತಾರೆ, 130 ವರ್ಷದ ಇತಿಹಾಸ ಅಂತಾರೆ. ಈ ರೀತಿ ಒಂದು ಸರ್ಕಾರ ನಡೆಸಲಿಕ್ಕೆ ಒಬ್ಬ ಮುಖ್ಯಮಂತ್ರಿಯ ಜವಾಬ್ದಾರಿಯನ್ನು ನಿರ್ವಹಣೆ ಮುಕ್ತವಾಗಿ ಮಾಡಲಿಕ್ಕೆ ಇಷ್ಟೊಂದು ಅಡ್ಡಿ ಆತಂಕಗಳನ್ನು ಕೊಟ್ಟು 2.5 ವರ್ಷದಲ್ಲಿ ಬರೀ ಅದೇನೋ 26ನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ, 28 ಆಗಿದೆ, ಇದೆಲ್ಲ ಗಮನ ಕೊಟ್ಕೊಂಡೇನು ಕೂತಿದ್ದಾರೆ. ಈಗ ಮತ್ತೀಗೇನೋ ಮತ್ತೆ 2 ತಿಂಗಳು 3 ತಿಂಗಳು ಮುಂದೆ ಹಾಕಿದ್ದಾರೆ. ಈ ರೀತಿ ಇದ್ದಾಗ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಇವರುಗಳ ಸೂಚನೆಗಳನ್ನು ಕಾರ್ಯರೂಪಕ್ಕೆ ತರ್ತಾರೆ. ಇವತ್ತು ಇವರು ಇರ್ತಾರೆ, ನಾಳೆ ಹೋಗ್ತಾರೆ, ನಮಗೆ ಯಾಕಪ್ಪ ಅಂತಕ್ಕಂಥದ್ದು ಒಂದು ಭಾಗ. ಇವರು ಹೇಳ್ತಕ್ಕಂಥ ಕೆಲಸಗಳನ್ನು ಅಸಡ್ಡೆ ಮಾಡಿ ಅವ್ರಿಗೂ ಇದೊಂಥರ ಹೆಂಗಾಗಿದೆ ಅಂದರೆ, ನಾವು ಎಷ್ಟು ಖಜಾನೆನ ಸೋರಿಕೆ ಮಾಡ್ತಕ್ಕಂಥದ್ದಕ್ಕೆ ನಮಗೇನು ಅವಕಾಶ ಇದೆ, ನಾವು ಅದರ ಕಡೆ ಗಮನ ಕೊಡೋಣ ಅಂತಕ್ಕಂಥದ್ದು ನಡೀತಾ ಇದೆ. ನಾನೇನು ಯಾವುದೋ ಈರ್ಷೆಯಿಂದ ಇಲ್ಲ ಏನಪ್ಪ ಅವರು ಸರ್ಕಾರ ಮಾಡ್ತಾವ್ರೆ ಅಂತೇಳಿ ಈರ್ಷೆಯಿಂದ ಈ ಮಾತು ಹೇಳ್ತಿಲ್ಲ. ಪಾಪ ನಿನ್ನೆ ಮಾಧ್ಯಮದ ಸ್ನೇಹಿತರು ನೀವು ಕೇಳ್ತಾ ಇದ್ದೀರಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆದಮೇಲೆ ಯಾರೋ ಮಾಧ್ಯಮ ಸ್ನೇಹಿತರು ಕೇಳಿದ್ರು, ಸರ್ ನೀವು ಕೊಟ್ಟ ಮಾತೇನಾಯಿತು ಅಂದರು. ಅದಕ್ಕೆ ಮಾಧ್ಯಮದ ಸ್ನೇಹಿತರ ಮೇಲೆ ಗರಮಾಗಿ ಮಾತಾಡಿದ್ದು ನೀವು ನೋಡಿದಿರಿ. ಬೆಳಗ್ಗೆಯಿಂದಲೇ ಶುರು ಆಯಿತು, ಅವನು ಮಾತು ಕೊಟ್ಟವನು, ಹೋ ಅವರ ವಾಯ್ಸ್ ಇದೆಯಾ, ಮತ್ತು ಇವ್ರು ಮಾತು ಕೊಡದೆ ಇದು ಯಾತಕ್ಕೆ ಈ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ 2 ವರ್ಷ 2 ವರ್ಷದ ಪ್ರಾಮುಖ್ಯತೆ ಯಾರು ಕೊಟ್ಟಿರೋರು?
ಇದೆಲ್ಲ ಊರೆಲ್ಲ ಮಾತಾಡೋದು.
ವಿರೋಧ ಪಕ್ಷಗಳು ಕೊಟ್ಟದ್ವಾ? ನೀವುಗಳು ಮಾಡ್ಕೊಂಡಿರೋದು ಇದು. ಇಲ್ಲ ನಾಡಿನ ಜನ 2.5 ವರ್ಷ 2.5 ವರ್ಷ ಅಂತ ಮಾತಾಡಿಲ್ಲ.